ಅಲ್ಲಿ ಯಾರ್ಯಾರು ಅತ್ಯಾಚಾರಿಗಳಿದ್ದಾರೆ, ಯಾರ್ಯಾರು ಅನಾಚಾರಿಗಳಿದ್ದಾರೆ, ಅವರ ಚೇಲಗಳು ಯಾರಿದ್ದಾರೆ, ಅವರಿಗೆಲ್ಲ ಎಲ್ರಿಗೀಗ ಇವತ್ತಲ್ಲ ನಾಳೆ ಏನಾದರೂ ಒಂದು ಅನಾಹುತ ಆಗ್ತದೆ, ಅಲ್ಲಿ ಮಾಡಿದಂಥ ಪಾಪಕರ್ಮಗಳೆಲ್ಲ ಹೊರಗಡೆ ಬರ್ತದೆ ಅಂತ ಹೇಳಿ ಗೊತ್ತಾಗೇ ಆಗಿದೆ. ಅದಕ್ಕೋಸ್ಕರ ಅವ್ರು ಮಾಡುವಂಥ ರೀತಿ ನೋಡಿದರೆ, ಮೊನ್ನೆ ಒಂದ್ಸಲ ಈ ಯೂಟ್ಯೂಬರ್ ಮೇಲೆ ಹಲ್ಲೆ ಮಾಡಿದಂಥ ಜನಗಳು ಇವತ್ತು ಪುನಃ ಯೂಟ್ಯೂಬರ್ ಬರಬಾರ್ದು ಅಂತ ಹೇಳಿದರೆ, ನಾವು ಎಲ್ಲಿ ಬಿಹಾರದಲ್ಲಿಯೋ ಬಾಂಗ್ಲಾದೇಶದಲ್ಲಿಯೋ ಇವತ್ತು ನೇಪಾಳದಲ್ಲಿ ಗಲಾಟೆ ಅಲ್ಲಿದ್ದೇವೋ ಪಾಕಿಸ್ತಾನದ ಅಲ್ಲಿದ್ದೇವೋ, ಧರ್ಮಸ್ಥಳದಲ್ಲಿ ಇಲ್ಲ ಅಂತ ಹೇಳಿ ಅನಿಸ್ತಾ ಇದೆ ಈಗ. ಯಾಕಂತ ಹೇಳಿದ್ರೆ ಪೊಲೀಸಿನ ಎದುರುಗಡೆ ಇಷ್ಟು ದರ್ಪ ಮಾಡ್ತಾರಂತ ಹೇಳಿದ್ರೆ ಇವರಿಗೆ ನನ್ನ ಲೆಕ್ಕದಲ್ಲಿ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಸುಮೋಟೋ ಕೇಸ್ ದಾಖಲು ಮಾಡಿ ಇವರನ್ನು ತಕ್ಷಣ ಬಂಧಿಸಬೇಕು.
ಇವತ್ತು SIT ನಡೀತಾ ಇರುವಂತಹ ಈ ಬೆಳವಣಿಗೆ ಬಗ್ಗೆ ತಮ್ಮ ಅಭಿಪ್ರಾಯ?
ಇದೀಗಲೇ SIT ಒಂದು ಒಳ್ಳೆಯ ಒಂದು ಟೀಮ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇದೆ. ರಾಜ್ಯ ಸರ್ಕಾರವು ಕೂಡ ಅದನ್ನು ಬಹಳ ಒಂದು ಮುತುವರ್ಜಿಯಿಂದ ನೋಡ್ತಾ ಇದೆ. ನಮಗೆ ಅನಿಸುವ ಮಟ್ಟಿನಲ್ಲಿ ಸತ್ಯಕ್ಕೆ ಜಯ ಅಂತೂ ಆಗಬೇಕನ್ನುವಂಥ ದೃಷ್ಟಿಯಲ್ಲಿ ನಾವು ಏನು ಸೌಜನ್ಯ ಪರ ಹೋರಾಟಗಾರರು ನೋಡ್ತಿದ್ದೇವೋ ಅದಕ್ಕೆ ಪೂರಕವಾಗಿ ಒಂದು ವಾತಾವರಣ ಮುಂದಿನ ದಿನಗಳಲ್ಲಿ ಕ್ರಿಯೇಟ್ ಆಗ್ಬೋದು ಅಂತ ಹೇಳಿ ನನಗೆ ಅನಿಸ್ತಾ ಇದೆ.
ಈಗಾಗಲೇ ಪತ್ರಕರ್ತರ ಮೇಲೆ ಹಲ್ಲೆ ಆಗಿ, ನಮ್ಮ ಅಜಯ್ ಅಂಚನ್ ಕುಡ್ಲ ರಾಂಪೇಜ್ನವರ ಮೇಲೆ ಹಲ್ಲೆ ಆಗಿ ಅವ್ರ ಮೇಲೆ FIR ಸಹ ಆಗಿದೆ. ಆದ್ರೆ ಇವತ್ತು ಗ್ರೌಂಡ್ ರಿಪೋರ್ಟ್ ಮಾಡೋಕೆ ಹೋದ ಸಂದರ್ಭದಲ್ಲಿ ಮತ್ತೆ ಪುನಃ ಹಲ್ಲೆ ಮಾಡಲಿಕ್ಕೆ ಬಂದಿದ್ದಾರೆ.
ಅದು ಯಾಕಂತ ಹೇಳಿದರೆ ಆಲ್ರೆಡಿ ಅವರಿಗೆ ಗೊತ್ತಿದೆ ಅಲ್ಲಿ ಯಾರ್ಯಾರು ಅತ್ಯಾಚಾರಿಗಳಿದ್ದಾರೆ, ಯಾರ್ಯಾರು ಅನಾಚಾರಿಗಳಿದ್ದಾರೆ, ಅವರ ಚೇಲಗಳು ಯಾರಿದ್ದಾರೆ, ಅವರಿಗೆಲ್ಲ ಎಲ್ರಿಗೀಗ ಇವತ್ತಲ್ಲ ನಾಳೆ ಏನಾದರೂ ಒಂದು ಅನಾಹುತ ಆಗ್ತದೆ, ಅಲ್ಲಿ ಮಾಡಿದಂಥ ಪಾಪಕರ್ಮಗಳೆಲ್ಲ ಹೊರಗಡೆ ಬರ್ತದೆ ಅಂತ ಹೇಳಿ ಗೊತ್ತಾಗೇ ಆಗಿದೆ. ಅದಕ್ಕೋಸ್ಕರ ಅವ್ರು ಮಾಡುವಂಥ ರೀತಿ ನೋಡಿದರೆ, ಮೊನ್ನೆ ಒಂದ್ಸಲ ಈ ಯೂಟ್ಯೂಬರ್ ಮೇಲೆ ಹಲ್ಲೆ ಮಾಡಿದಂಥ ಜನಗಳು ಇವತ್ತು ಪುನಃ ಯೂಟ್ಯೂಬರ್ ಬರಬಾರ್ದು ಅಂತ ಹೇಳಿದ್ರೆ ನಾವು ಎಲ್ಲಿ ಬಿಹಾರದಲ್ಲಿಯೋ ಬಾಂಗ್ಲಾದೇಶದಲ್ಲಿಯೋ ಇವತ್ತು ನೇಪಾಳದಲ್ಲಿ ಗಲಾಟೆ ಅಲ್ಲಿದ್ದೇವೋ ಪಾಕಿಸ್ತಾನದ ಅಲ್ಲಿದ್ದೇವೋ ಧರ್ಮಸ್ಥಳದಲ್ಲಿ ಇಲ್ಲ ಅಂತ ಹೇಳಿ ಅನಿಸ್ತಾ ಇದೆ ಈಗ. ಯಾಕಂತ ಹೇಳಿದ್ರೆ ಪೊಲೀಸಿನ ಎದುರುಗಡೆ ಇಷ್ಟು ದರ್ಪ ಮಾಡ್ತಾರಂತ ಹೇಳಿದ್ರೆ ಇವರಿಗೆ ನನ್ನ ಲೆಕ್ಕದಲ್ಲಿ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಸುಮೋಟೋ ಕೇಸ್ ದಾಖಲು ಮಾಡಿ ಇವರನ್ನು ತಕ್ಷಣ ಬಂಧಿಸಬೇಕು. ಯಾಕಂತ ಹೇಳಿದ್ರೆ ಒಂದೊಂದು ಕೇಸ್ ಇರುವಂತ ಸಂದರ್ಭದಲ್ಲಿ, ಒಂದೊಂದು ನಾನ್ ಬೇಲೇಬಲ್ ಕೇಸ್ ಇರುವ ಸಂದರ್ಭದಲ್ಲಿ ತಕ್ಷಣ ನಾನು ಹೇಳುವಂಥದ್ದು ಅವ್ರದ್ದು ಬೇಲನ್ನು ಕ್ಯಾನ್ಸಲ್ ಮಾಡಿ ತಕ್ಷಣ ಅವರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಬೇಕು. ಯಾಕಂತ ಹೇಳಿದ್ರೆ ಒಂದು ಮಾಧ್ಯಮದವರು ಲೈಸೆನ್ಸ್ ಇಟ್ಕೊಂಡು ಮಾತಾಡ್ಲಿಕ್ಕೆ ಹೋದ್ರೆ ಇವರು ನಮ್ಗೆ ಎಲ್ಲೋ ನಮ್ಗೆ ಈ ದೇಶದಲ್ಲಿ ಕಾನೂನಿನ ವ್ಯವಸ್ಥೆ ಇಲ್ಲದಂತ ಒಂದು ಪರಿಸ್ಥಿತಿ ಈಗ ನೆನಪಿಗೆ ಬರುವ ಹಾಗೆ ಕಾಣ್ತಾ ಉಂಟು.
ಈ ರಾಜ್ಯ ಮಾಧ್ಯಮಗಳು ಏನು ಈ ಬಕೆಟ್ ಮಾಧ್ಯಮಗಳೆಲ್ಲ ಸೇರ್ಕೊಂಡು ಯೂಟ್ಯೂಬರ್ ಹಾಗೆ ಹೀಗೆ ಅಂತ ಸುಳ್ಳು ಸುಳ್ಳು ಪ್ರಚಾರವನ್ನ ಮಾಡಿಸ್ತಾ ಇದ್ದಾರೆ.
ನೋಡಿ, ಇದು ನನಗೆ ಅಯ್ಯೋ ಅನಿಸ್ತದೆ ಈ ಸೆಟಲೈಟ್ ಚಾನೆಲ್ಗಳೆಲ್ಲ ಮಾಡುವಂತ ಒಂದು. ನಾನು ನೋಡಿ, ನಮ್ಮವ್ರೀಗ ಬುರುಡೆ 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 ಅಂತ ಹೇಳ್ತಾರಲ್ಲ, ಇದೆಲ್ಲ ಉಂಡಿ ಮಾಧ್ಯಮಗಳು. ಇದು ಉಂಡಿಯ ಬಲದಿಂದ ನಡೆಯುವಂತ ಮಾಧ್ಯಮಗಳಿದು. ಇವುಗಳಿಗೆ ಸತ್ಯ ಯಾವುದು ಅಂತ ಗೊತ್ತಿಲ್ಲ. ಈಗ ನೋಡಿ, ಇನ್ನೊಂದು ಇವತ್ತು ನಾಳೆ ಒಳಗಾಗಿ ಏನು ಈ ಏನು ಬುರುಡೆಯ ಒಂದು ಕೇಸ್ ಇದೆಯಾ, ಅದರ ಸತ್ಯಾಂಶಗಳು ಈಗ ಹೊರಗಡೆ ಬಂದಾಯ್ತು. ನಾಳೆ SIT ಹೊರಗಡೆ ಬಂದ ಮೇಲೆ ಅಲ್ಲಿ ಏನೇನು ನಡೆದಿದೆ, ಯಾವ ಯಾವ ಸತ್ಯ ನಡೆದಿದೆ, ಎಷ್ಟು ಒಳ್ಳೆಯದಾಗಿ SIT ಕೆಲಸವನ್ನು ಮಾಡ್ತಾ ಇದೆ, ಸಮಾಜಕ್ಕೆ ನ್ಯಾಯ ಕೊಡುವಂತ ದೃಷ್ಟಿಯಲ್ಲಿ ಮಾಡ್ತಾ ಇದೆಯೋ, ಜನರ ಹಿತದೃಷ್ಟಿಯನ್ನು ಇಟ್ಕೊಂಡು ಮಾಡ್ತಾ ಇದೆಯೋ, ಇದನ್ನೆಲ್ಲ ಅಲ್ಲಿ ನಮ್ಮ ತನಿಖೆಯಾದಂಥ ಜನಗಳೇ ಹೇಳ್ತಾರೆ. ಆ ಒಳಗಡೆ ನಡೆಯುವಂತ ಒಂದು ಒಂದು ಕೆಲಸಗಳೇನು, ಇಲ್ಲಿ ಮಾಧ್ಯಮಗಳು ಬರುವಂತ ಬಿತ್ತರಿಸುವಂತ ಒಂದೊಂದು ನ್ಯೂಸ್ಗಳನ್ನು ನೋಡಿದ್ರೆ ನಾಚಿಕೆ ಆಗ್ಬೇಕು. ನಮ್ಗೆ ನಾಚಿಕೆ ಆಗ್ತಾ ಉಂಟು. ಏನ್ ಮಾಡ್ತಾ ಇದ್ದಾರೆ, SIT ಕೆಲಸ ಮಾಡ್ತಾ ಇದ್ದಾರೆ ಇವರು. ಈ ಉಂಡಿ ಮಾಧ್ಯಮಗಳಿದಾವೆಲ್ಲ ಏನೇನೋ ಬರೀತಾರೆ, ಏನೇನೋ ಮಾಡ್ತಾರೆ, ಏನೇನೋ ಪ್ರಪಕಂಡ. ಯಾರೋ ಒಬ್ಬ ಡೈರೆಕ್ಟರ್ ಕೊಟ್ಟಂತ ಸ್ಕ್ರಿಪ್ಟ್ ಅನ್ನು ಅವರು ನಿನ್ನೆ ರಾತ್ರಿ ಆ ಸ್ಕ್ರಿಪ್ಟ್ ರೆಡಿ ಮಾಡ್ತಾರೆ. ಒಬ್ಬ ಪ್ರೊಡ್ಯೂಸರ್ ಅವನನ್ನು ಒಬ್ಬ ಇವನಿಗೆ ಕೊಟ್ಟು ಅವನೊಂದು ಬರೀತಾನೆ, ಇಷ್ಟೇ ನಾಳೆ ಮಾತಾಡ್ಬೇಕು, ಅಷ್ಟನ್ನೇ ಬೆಳಿಗ್ಗಿಂದ ಸಾಯಂಕಾಲ ತನಕ ಮಾಡ್ತಾರೆ. ಅದೇ ಸುಳ್ಳನ್ನು ತಿರುಗಿಸಿ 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 ಒಂದು ಸುಳ್ಳನ್ನು ಹಿಡ್ಕೊಂಡು ಅದಕ್ಕೆ ಸಾವಿರ ಸುಳ್ಳನ್ನು ಹೇಳಿ ಸತ್ಯವನ್ನು ಮರೆಮಾಚುವಂತ ಕೆಲಸವನ್ನು ಮಾಡ್ತಾ ಇದೆ. ಅಷ್ಟು ಮಾತ್ರ ಖಂಡಿತ 100ಕ್ಕೆ 100.
ಈಗ ಮಾನ್ಯ ಗೃಹ ಸಚಿವರಾದಂತ ಜಿ ಪರಮೇಶ್ವರ್ ಅವರು, ಈ ನೀವು ಮಾಧ್ಯಮಗಳು ತೋರಿಸ್ತಾ ಇರೋದು ಬೇರೆ ಇದೆ, SIT ಅವರು ಮಾಡ್ತಾ ಇರೋದು ಬೇರೆ ಇದೆ ಅಂತ ಮಾಧ್ಯಮಗಳಲ್ಲಿ ಬರ್ತಾ ಇರೋ ಸುಳ್ಳನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ ಅನ್ಸುತ್ತೆ.
ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಹೇಳಿದ್ದು ಅದು ಗೃಹ ಮಂತ್ರಿ ಆ ಒಂದು ಮಾತು ಹೇಳಿದಲ್ಲ, ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಒಂದು ಗೃಹ ಮಂತ್ರಿ ಹೇಳ್ತಾರೆ ನಿಮ್ಮ ಮಾಧ್ಯಮದಲ್ಲಿ ಬರುವುದೇ ಬೇಡ, SIT ಮಾಡು. ನಾನು ಅದನ್ನೇ ಹೇಳಿದಲ್ಲ, ಇದಕ್ಕಿಂತ ಮೊದಲು ಅದನ್ನೇ ಹೇಳಿದ್ದು. SITಯಲ್ಲಿ ಆಗುವಂತ ತನಿಖೆ ಬೇರೆ, ಇವರು ಇಲ್ಲಿ ಬಿತ್ತರಿಸುವಂತ ಬಿತ್ತರವೇ ಬೇರೆ. ಇದು ಉಂಡಿ ನ್ಯೂಸ್ಗಳಿದೆಲ್ಲ, ಉಂಡಿಯ ನ್ಯೂಸ್ಗಳಿದೆಲ್ಲ.
ಈಗ ಸಿದ್ದರಾಮಯ್ಯ ಅವರು ಈ SITಗೆ ಫುಲ್ ಪವರ್ ಕೊಟ್ಟು ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಅನಿಸ್ತಾ ಇದೆ ನಮ್ಗೆ.
100ಕ್ಕೆ 100 ನೋಡಿ, ಯಾವಾಗ SIT ತಂಡ ರಚನೆ ಆಯ್ತಾ, ಯಾವಾಗ SIT ತಂಡ ರಚನೆ ಆಯ್ತಾ, ಅದು ಆದ್ಮೇಲೆ 6/8/2025ಕ್ಕೆ ವಿಶೇಷವಾದಂಥ ಒಂದು ಎಲ್ಲ ಶಕ್ತಿಯನ್ನು ಕೊಟ್ಟು SITಗೆ ಅದನ್ನು ನೋಡಿ, ಒಂದು ಸ್ಟೇಷನ್ ಮಾಡಬೇಕು, ಸ್ಟೇಷನ್ ಒಳಗಡೆ ಕಂಪ್ಲೇಂಟ್ ಬಂದ್ರೆ ಕಂಪ್ಲೇಂಟ್ ತಗೊಳ್ಬೇಕು, FIR ಮಾಡಬೇಕು, ಆರೋಪಿಗಳನ್ನು ಬಂಧಿಸಬೇಕು, ಚಾರ್ಜ್ ಶೀಟ್ ಹಾಕಬೇಕು, ಕೋರ್ಟಿಗೆ ಒಪ್ಪಿಸಬೇಕು. ಇದನ್ನು ಎಲ್ಲ ಅಧಿಕಾರವನ್ನು, ಪರಮಾಧಿಕಾರವನ್ನು ಇವತ್ತು ಸರ್ಕಾರ ಕೊಟ್ಟಿದೆ. ನಾನು ಹೇಳೋದು, ಮುಂದಿನ ದಿನಗಳಲ್ಲಿ SIT ಈ ಎಲ್ಲ ಪರಮ ಅಧಿಕಾರವನ್ನು ತಕೊಂಡು ಯಾರು ಯಾರು ಅತ್ಯಾಚಾರಿಗಳಿದ್ದಾರೋ, ಯಾರ್ಯಾರು ಕ್ರೈಮ್ ಮಾಡಿದ್ದಾರೋ ಆ ಧರ್ಮಸ್ಥಳ ಗ್ರಾಮದಲ್ಲಿ ಎಲ್ಲರನ್ನು ಒಂದು ಮೆಟ್ಟಿ ನಿಲ್ಲುವಂತ ಕೆಲಸವನ್ನು SIT ಮಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.
ಒಂದು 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 ಪ್ರಶ್ನೆಗಳು, ಸವಾಲುಗಳು ಜನರಲ್ಲಿ ಮೂಡ್ತಾ ಇದೆ. ಇಲ್ಲಿ SIT ಅಲ್ಲಿರುವ ಕೆಳ ಹಂತದ ಅಧಿಕಾರಿಗಳು ಸ್ವಲ್ಪ ಆಚೆ ಸೈಡ್ ನಲ್ಲಿ ಇದ್ದಾರೆ, ಸಪೋರ್ಟ್ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಮೇಲ್ಮಟ್ಟದ ಅಧಿಕಾರಿಗಳ ಬಗ್ಗೆ ಆ ತರದ ದೂರು ಕೇಳಿ ಬಂದಿಲ್ಲ.
ನೋಡಿ, ಕೆಲವು ಫೇಕ್ ಐಡಿಗಳಲ್ಲಿ, ಕೆಲವು ಆ ದೀಪಕ್ ಶೆಟ್ಟಿ ಇನ್ನೆಂದು ಒಂದೊಂದು ಒಂದು 3-4 ಐಡಿಗಳಲ್ಲಿ SITಯ ಒಳಗಡೆ ಆಗೋದಕ್ಕಿಂತ ಮೊದಲೇ ಅವರ ಹಿಂದಿನ ದಿನವೇ ಅವರು ಬರೀತಾರೆ. ನನಗೆ ನೋಡುವಾಗ ಅದು ಕೆಲವು ಕಡೆಗಳಲ್ಲಿ ನೋವು ಅನ್ನಿಸ್ತದೆ. ಇದು ಇವರಿಗೆ ಹೇಗೆ ಗೊತ್ತಾಗುವುದಪ್ಪ, ಮಹೇಶ್ ಶೆಟ್ಟಿಯ ಬಂಧನ, ನಾಳೆ ಜೈಲಿಗೆ ಹೋಗ್ತಾರೆ, ಹಿಂದಿನ ದಿನವೇ ಬರೆಯುವಂಥದ್ದು, ಅದು ಹೇಗೆ ಬರೀತಾರೆ, ಇವರಿಗೆ ಮಾಹಿತಿ ಕೊಡುವವರು ಯಾರು? ಇದೆಲ್ಲ ಆ ನೋವುಗಳಿದೆ. SIT ಸ್ಥಾಪನೆ ಆಗಿ 2 ದಿವಸದಲ್ಲಿ ಅಂತ ಒಂದು ಆರೋಪ ಬಂದಿದೆ, ಅದೆಲ್ಲರ ಗಮನಕ್ಕೆ ಇದೆ. SITಯ ಮುಖ್ಯಸ್ಥರಿಗೂ ಎಲ್ಲ ಅದು ಗಮನದಲ್ಲಿದೆ. ದಯವಿಟ್ಟು ಅಂಥದ್ದನ್ನು ಇದ್ರೆ ತಕ್ಷಣದಿಂದ SIT ಅವರು ಅದನ್ನು ಒಂದು ಅಧಿಕಾರವನ್ನು ಬಳಸಿಕೊಂಡು ಅಂಥವರನ್ನು ಕ್ಲೀನ್ ಮಾಡುವಂತ ಕೆಲಸ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಇಡೀ ಭಾರತ ದೇಶದಲ್ಲ, ವಿಶ್ವದಿಂದ ಈ SIT ಅನ್ನು ನೋಡ್ತಾ ಇದ್ದಾರೆ. ಇವತ್ತು ಕೋಟ್ಯಾಂತರ ಜನರು ನೋಡ್ತಾ ಇದ್ದಾರೆ. ತಪ್ಪು ಅಂತ ಭಾವಿಸಬೇಡಿ ಯಾರು ಕೂಡ. ಕೋಟ್ಯಾಂತರ ಜನರು SIT ಮೇಲೆ ನಂಬಿಕೆ ಇಟ್ಟು ಅವರಿಗೆ ಕೊಟ್ಟ ಪರಮ ಅಧಿಕಾರವನ್ನು ನೋಡಿ ಈ ಕಾಲದಲ್ಲಾದರೂ ನ್ಯಾಯ ಸಿಗ್ತದೆ, ಸತ್ಯ ಧರ್ಮ ನ್ಯಾಯ ಮೆರಿತದೆ ಅನ್ನುವಂಥದ್ದನ್ನು SIT ಮಾಡ್ತದೆ ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ. ಒಬ್ಬೊಬ್ಬ ಅಧಿಕಾರಿಗಳಿಂದ ಎಲ್ಲಾದ್ರೂ ನಾಳೆ ಚ್ಯುತಿ ಬಂದ್ರೆ ಇಡೀ SITಯ ಮಾನ ಮರ್ಯಾದೆ ಹರಾಜಾಗ್ತದೆ, ಸರ್ಕಾರದ ಮಾನ ಮರ್ಯಾದೆ ಹರಾಜಾಗ್ತದೆ. ಸರ್ಕಾರದ ಒಳಗಡೆ ಕೆಲವರು ಇದ್ದಾರೆ, ಬಹಳ ಒತ್ತಡ ಹಾಕುವಂತ ಜನಗಳಿದ್ದಾರೆ. ಆದ್ರೂ ಕೂಡ ಹೇಳುವಂಥದ್ದು, ಅದಕ್ಕೆ ಅಣ್ಣಪ್ಪ ಮಂಜುನಾಥನೇ ಸಾಕ್ಷಿ. ಮುಂದಿನ ದಿನಗಳಲ್ಲಿ ಸತ್ಯ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ಭರವಸೆ ನಮಗೆ ಇದೆ.
SIT ಅಧಿಕಾರಿಗಳು ಇಂಥ ಕೆಳಮಟ್ಟದ ಈ ತರ ಮಾಡ್ತಾ ಇರುವಂತ ಅಧಿಕಾರಿಗಳ ಮೇಲೆ ಒಂದು ಕಣ್ಣಿಡ್ಬೇಕಂತ ಹೇಳ್ತಿರೋದು.
100ಕ್ಕೆ 100 ಇಡಬೇಕು, 100ಕ್ಕೆ 100 ಇಡಬೇಕು, ಇಟ್ಟಿದ್ದಾರೆ ಅನ್ನಿಸ್ತದೆ ನನಗೆ.
ಈಗ ಈ ತನಿಖೆಗಳು, ಈಗ ನಿಮ್ಮ ಈ ವಿಠಲ್ ಗೌಡ ಅವರು, ಸೌಜನ್ಯ ಅವರ ಮಾವ, ಅವರನ್ನ ಕರ್ಕೊಂಡು ಇವತ್ತು ಮಾಜರಿಗೆ ಬಂದಿದ್ದಾರೆ. ಏನು ಅವರು ಸಾಕ್ಷಿಯಾಗಿ ಬಂದಿದ್ದಾರೆ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ನೋಡಿ, ಉದಾಹರಣೆಗೆ ಅದು ಏನು ತನಿಖೆಗಳು ನಡೀತಾ ಇದ್ದೇವೋ ಅದು ಒಂದು ಒಳ್ಳೆಯ ಬೆಳವಣಿಗೆ. ಅದು ಅವರೀಗ ಮಾಜರಿಗೆ ಕರ್ಕೊಂಡೋಗಿದ್ದಾರೆ, ಸ್ಥಳ ಮಾಜರ್ ಮಾಡಿದ್ದಾರೆ. ಮೊನ್ನೆ ಅಲ್ಲಿ ಅವರು ಏನು ಬುರುಡೆಯನ್ನು ಎಲ್ಲಿಂದ ತೆಗೆದು ಕೊಟ್ಟಿದ್ದಾರೆ ಅಂತ ಏನು ಮಾಧ್ಯಮಗಳಲ್ಲಿ ನಾನು ನೋಡಿದ್ದೇನೆ. ಆ ಪ್ರಕಾರವಾಗಿ ಅವರನ್ನು ಅಲ್ಲಿ ಹೋಗುವಾಗ ಅಲ್ಲಿ ಎರಡು ಬಾಡಿಗಳಿದ್ದದ್ದು ಅದನ್ನು ನೋಡಿದ್ದಾರೆ. ಅದರ ಮಾಜರ್ ಮಾಡಲೇಬೇಕಲ್ಲ, ಮಾಜರ್ ಪ್ರಕ್ರಿಯೆ ಆಗ್ಲೇಬೇಕಲ್ಲ ಕಾನೂನು ಪ್ರಕಾರ, ಅದನ್ನು ಮಾಡ್ತಾ ಇದ್ದಾರೆ ಅಷ್ಟೇ.
ಕೊನೆಯದಾಗಿ ಒಂದನ್ನು ಕೇಳ್ತೀನಿ, ಕೊನೆಯದಾಗಿ ಈ ಮಹೇಶ್ ಶೆಟ್ಟಿ ಅವರಿಗೆ ಬಂಧನ ಭೀತಿ, ಗಿರೀಶ್ ಮಟ್ಟಣ್ಣ ಅವರಿಗೆ ಬಂಧನ ಭೀತಿ, ಎಲ್ಲ ಹೆದರಿದ್ದಾರೆ, ನಡಗಿದ್ದಾರೆ, ಭಯ ಪಟ್ಕೊಂಡಿದ್ದಾರೆ, ಡ್ರಿಲ್ ಆಗ್ತಾ ಇದೆ SIT ಅಲ್ಲಿ ಕೂತ್ಕೊಂಡು ಅಂತ ಹೇಳ್ತಾ ಇದ್ದಾರೆ ಕೆಲವರು.
ನೋಡಿ, ಡ್ರಿಲ್ಲ ಚಿಕನ್ ಗ್ರಿಲ್ಲ ಅದು ಗೊತ್ತಿಲ್ಲ ನನ್ಗೆ. ಎಂತ ಡ್ರಿಲ್? ಡ್ರಿಲ್ ಅಂದ್ರೆ ಏನು? ಈ ಉಂಡಿ ಹಣ ತಕೊಂಡು ಮಾಡುವಂತ ನ್ಯೂಸ್ಗಳು, ಉಂಡಿ ನ್ಯೂಸ್ಗಳು ಇದೆಲ್ಲ ಪ್ರಪಗಂಡ ಮಾಡ್ತಾ ಇದ್ದಾವೆ. ಇಡೀ ಇವತ್ತು SITಯ ಹಿಂದೆ ಪ್ರಪಕಂಡ ಹಾಗೂ ಷಡ್ಯಂತ್ರ ಮಾಡುವಂಥವರೇ ಈ ಸೆಟಲೈಟ್ ಚಾನೆಲ್ಗಳು. ನಾನು ಗೃಹ ಮಂತ್ರಿಗಳಿಗೆ ಒಂದು ಮನವಿಯನ್ನು ಮಾಡ್ತೇನೆ, ಆದಷ್ಟು ಬೇಗ ಇವರಿಗೆ ಯಾತಕ್ಕೋಸ್ಕರ ಲೈಸೆನ್ಸ್ ಕೊಟ್ಟಿದ್ದೀರಿ? ಸತ್ಯದ ಕಣ್ಣು ತೆರೆಸಲಿಕ್ಕೆ ಕೊಟ್ಟಿದ್ದೀರಾ? ಸುಳ್ಳಿನ ಪ್ರತಿಪಾದನೆಯನ್ನು ಮಾಡಿ ಅತ್ಯಾಚಾರಿಗಳನ್ನು, ಅನಾಚಾರಿಗಳನ್ನು, ದುರಾಚಾರಿಗಳನ್ನು, ಧಾರ್ಮಿಕ ಭಯೋತ್ಪಾದಕರನ್ನು ರಕ್ಷಣೆ ಮಾಡಲಿಕ್ಕೆ ನೀವು ಇವರಿಗೆಲ್ಲ ಪರ್ಮಿಷನ್ ಕೊಟ್ಟಿದ್ದೀರಾ? ಇದನ್ನು ಒಂದು ಕುಲಂಕುಷವಾಗಿ ನೀವು ಹೇಳ್ಬೇಕು. ಆಲ್ರೆಡಿ ನೀವು ಹೇಳಿದ್ದೀರಿ, ಅಲ್ಲಿ SIT ಅಲ್ಲಿ ನಡೆಯೋದು ಬೇರೆ, ನೀವು ಮಾಧ್ಯಮದವರು ಬಿತ್ತರಿಸುವುದು ಬೇರೆ, ಇಂಡೈರೆಕ್ಟ್ ಆಗಿ ಅವರು ಹೇಳಿದ್ದಾರೆ. ಅದು ಇನ್ನೂ ಅರ್ಥ ಆಗ್ಲಿಲ್ಲ ಅಂತ ಕಾಣ್ತದೆ ಈ ಮಾಧ್ಯಮದವರಿಗೆ. ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕು ಆದಷ್ಟು ಬೇಗ. ಯಾಕೆ ಈಗ ಬುರುಡೆ, ಮೊನ್ನೆ ಈಗ ಬುರುಡೆಗಳು ಸಿಗ್ತಾ ಇದ್ದಾವೆ ಸಿಗ್ತಾ ಇದ್ದಾವೆ ಅಂತ ಹೇಳ್ತಾರಲ್ಲ, ಅದನ್ನ ಯಾಕೆ ಬಿತ್ತರ ಮಾಡೋದಿಲ್ಲ? ಯಾಕೆ ಮಾಡೋದಿಲ್ಲ ಹೇಳ್ಬೇಕಲ್ಲ. ಮೊನ್ನೆ 17 ಗುಂಡಿ ತೆಗೆದ್ರು, ಯಾವ್ದು ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ. ಮತ್ತೆ 6ರಲ್ಲಿ ಏನ್ ಸಿಕ್ಕಿದ್ದು? ಇವ್ರು ಪಿಂಡವ ಸಿಕ್ಕಿರೋದು. 14ರಲ್ಲಿ ಏನ್ ಸಿಕ್ಕಿರೋದು? ಇವರಿಗೆ ಪಿಂಡವ ಸಿಕ್ಕಿರೋದು. ಇದನ್ನ ಯಾಕೆ ಹೇಳುದಿಲ್ಲ ಇವರು? ಯಾವ್ದ್ರಲ್ಲಿ ಸಿಕ್ಕಿಲ್ಲ, ಯಾವ್ದು ಸಿಕ್ಕಿಲ್ಲ, ಖಾಲಿ ಖಾಲಿ ಖಾಲಿ. ಇವರಿಗೆ ಯಾರು ಹೇಳಿದ್ದಪ್ಪ? SIT ಅವರು ಇವತ್ತಿನ ತನಕ ಎಲ್ಲಾದ್ರೂ ಇವ್ರು ಮಾಡಿದಂತ ಕೆಲಸಗಳ ಬಗ್ಗೆ ಇವರ ಏನು ಅಲ್ಲಿ ಇದು ನಡೆದಿದೆ, ಉತ್ಖನನ ನಡೆದಿದೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ದಾರಾ? ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಲ್ಲ. ಇವರಿಗೆ ಹೇಗೆ ಗೊತ್ತಾಗಿರೋದೆಲ್ಲ? ಅದಕ್ಕೆ ಹೇಳುವಂಥದ್ದು, ಇದೆಲ್ಲ ಸುಳ್ಳು ಪ್ರಪಕಂಡ ಮಾಡುವಂತ ಮಾಧ್ಯಮಗಳನ್ನು ದಯವಿಟ್ಟು ನೋಡಬೇಡಿ, ನೋಡಬೇಡಿ. ಇಷ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈಗ ಅಜಯ್ ಮೇಲೆ ಕೊನೆಯದಾಗಿ ಅಜಯ್ ಮೇಲೆ ಈಗ ಗ್ರೌಂಡ್ ರಿಪೋರ್ಟ್ ಮಾಡುವ ಸಮಯದಲ್ಲಿ ಅಲ್ಲಿನ ಕೆಲವು ಹಲ್ಲೆ ಮಾಡ್ಲಿಕ್ಕೆ ಪ್ರಯತ್ನ, ಇದಕ್ಕೆ ಪೊಲೀಸ್ ರಕ್ಷಣೆ ಏನಾದ್ರೂ ಅಜಯ್ಗೆ ಕೊಡ್ಬೇಕಂತ ನೀವು?
ಖಂಡಿತವಾಗಿಯೂ ಅಜಯ್ಗೆಲ್ಲ ಸತ್ಯದ ಪ್ರತಿಪಾದನೆ ಮಾಡುವಂತ ಎಲ್ಲಾ ಯೂಟ್ಯೂಬರ್ಗಳಿಗೆ ಪೊಲೀಸ್ ಇಲಾಖೆ ರಕ್ಷಣೆಯನ್ನು ಕೊಡಬೇಕು. ಅದು ಕೂಡ ಪ್ರಜಾಪ್ರಭುತ್ವದ ಒಂದು ಅಂಗ ಅದು ಮಾಧ್ಯಮ ಅಂತ ಹೇಳಿದ್ರೆ. ಸುಳ್ಳು ಬಿತ್ತರಿಸುವಂತವರನ್ನಲ್ಲಿ ರಕ್ಷಣೆ ಕೊಟ್ಟು ಸುಳ್ಳು ಬಿತ್ತರ ಮಾಡ್ತಾರೆ, ಸತ್ಯ ಬರುವಂತ ಯೂಟ್ಯೂಬರ್ಗಳಲ್ಲಿ ಬರಬೇಡಿ ಅಂತ ಹೇಳಿದ್ರೆ ಅತ್ಯಾಚಾರಿಗಳು ಯಾರು ಅಂತ ಹೇಳಿ ಅಲ್ಲೇ ಸ್ಪಷ್ಟ ಆಗ್ತಾ ಇದೆ, ಅಲ್ಲೇ ಸ್ಪಷ್ಟ ಆಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಪೊಲೀಸ್ ಇಲಾಖೆ. ದಯವಿಟ್ಟು ನಾನು ಮನವಿ ಮಾಡ್ತೇನೆ ಪೊಲೀಸ್ ಇಲಾಖೆಗೆ, ನಮ್ಮ ಯೂಟ್ಯೂಬರ್ಗಳಿಗೆ ಇರ್ಬೋದು, ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಕೆಲಸ ಮಾಡುವಂತ ಹುಡುಗರಿಗೆ ರಕ್ಷಣೆಯನ್ನು ಖಂಡಿತ ಕೊಡ್ಬೇಕು.